ಕೊಪ್ಪಳ ಜಿಲ್ಲೆಯಿಂದ ಬೆಸ್ಟ್ ಸಿ ಎಚ್ ಅವಾರ್ಡನ್ನು ಈಗ ಆ, ಸಮುದಾಯ ಆರೋಗ್ಯದ ಸಮಾವೇಶದಲ್ಲಿ ಕೊಡಬೇಕಂತ ತೀರ್ಮಾನ ಮಾಡಿದಾಗ ಅದರಲ್ಲಿ ನಮ್ಮ ಜಿಲ್ಲೆಯಿಂದ ಐದು ಜನ ಸೆಲೆಕ್ಟ್ ಆಗಿದ್ದರು. ಕ್ರೈಟೇರಿಯಾ ಪ್ರಕಾರ ಆ, ನಾವು ಇಬ್ಬರನ್ನ ಸೆಲೆಕ್ಟ್ ಮಾಡಿದ್ವಿ. ಇಬ್ಬರು ವಿಕಲಂಟ್ ಇರೋದರಿಂದ ಒಂದು ಚೀಟಿ ಅಥವಾ ಮುಖಾಂತರ ನಾವು ಇದನ್ನ ಫೈನಲೈಸ್ ಮಾಡ್ತಾ ಇದ್ವಿ. ಆ, ನಮ್ಮ ಕೊಪ್ಪಳ ಜಿಲ್ಲೆಯಿಂದ ಆ, ಬೀರಪ್ಪ ಸರ್ ಬೆಸ್ಟ್ ಸಿ ಎಚ್ ಅವಾರ್ಡ್ಗೆ ನಮ್ಮ ರಾಜ್ಯದಿಂದ, ನಮ್ಮ ಜಿಲ್ಲೆಯಿಂದ ಸೆಲೆಕ್ಟ್ ಆಗಿದ್ದಾರೆ. Thank you ಎಲ್ಲರಿಗೂ.
ಮಂಜು.